ನಮಸ್ಕಾರ. ಸಂಧ್ಯಾವಂದನೆ ಈ ಪದವನ್ನು ನಾವೆಲ್ಲ ಕೇಳಿರುತ್ತೇವೆ. ಕೆಲವರು ಪ್ರತಿದಿನ ಆಚರಿಸ್ತಾರೆ, ಇನ್ನು ಕೆಲವರಿಗೆ ಅದೊಂದು ಹಿರಿಯರು ಮಾಡುವ ಧಾರ್ಮಿಕ ಆಚರಣೆ ಅಷ್ಟೇ. ಆದರೆ ಈ ದೈನಂದಿನ ವಿಧಿಯ ಆಳಕ್ಕೆ ಇಳಿದಾಗ ಅದರ ಹಿಂದಿರುವ ತತ್ವಗಳು ನಿಜಕ್ಕೂ ಅಚ್ಚರಿ ಮೂಡಿಸುತ್ತವೆ. ನಮ್ಮ ಇಂದಿನ ಚರ್ಚೆಯ ಉದ್ದೇಶವೇ ಅದು.
ಹೌದು, ನಮಸ್ಕಾರ. ಇಂದಿನ ನಮ್ಮ ವಿಶ್ಲೇಷಣೆಗೆ ಆಧಾರವಾಗಿರುವುದು ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ಅದ್ಭುತ ಗ್ರಂಥ. ಇದರ ಕೆಲವು ಆಯ್ದ ಭಾಗಗಳನ್ನು ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಈ ಪುಸ್ತಕ ಸಂಧ್ಯಾವಂದನೆಯನ್ನು ಕೇವಲ ಒಂದು ಕ್ರಿಯೆಯಾಗಿ ನೋಡಲ್ಲ, ಅದೊಂದು ಪರಿಪೂರ್ಣ ಜೀವನಶೈಲಿಯ ಸಾಧನವಾಗಿ ನೋಡುತ್ತೆ.
ಸರಿಯಾಗಿ ಹೇಳಿದಿರಿ. ನಮ್ಮ ಉದ್ದೇಶ ಹೇಗೆ ಮಾಡಬೇಕು ಅಂತ ಹೇಳಿಕೊಡುವುದಲ್ಲ, ಅದು ಬೇರೆ. ಬದಲಿಗೆ ಏಕೆ ಮಾಡಬೇಕು ಮತ್ತು ಇದರ ಪ್ರತಿಯೊಂದು ಹಂತದ ಹಿಂದಿರುವ ಅರ್ಥವಾದರೂ ಏನು ಅನ್ನೋದನ್ನು ತಿಳಿದುಕೊಳ್ಳುವುದು. ಅಂದ್ರೆ ಒಂದು ಯಾಂತ್ರಿಕ ಆಚರಣೆಯನ್ನ ಅರ್ಥಪೂರ್ಣ ಅನುಭವವನ್ನಾಗಿ ಬದಲಾಯಿಸುವುದು ಹೇಗೆ ಅಂತ ಅರಿಯುವ ಪ್ರಯತ್ನ ಇದು. ಹಾಗಾದ್ರೆ ಮೊದಲ ಪ್ರಶ್ನೆಯಿಂದಲೇ ಶುರು ಮಾಡೋಣ. ಮೂಲಭೂತವಾಗಿ ಸಂಧ್ಯಾವಂದನೆ ಅಂದ್ರೆ ಏನು? ನಮ್ಮ ಆಕರಗಳು ಇದನ್ನು ಕೇವಲ ಪೂಜೆ ಅಥವಾ ಪ್ರಾರ್ಥನೆ ಅಂತ ಕರೆಯುವುದಿಲ್ಲ, ಬದಲಿಗೆ ಒಂದು ಆಧ್ಯಾತ್ಮಿಕ ತಪಸ್ಸು ಅಂತ ಹೇಳ್ತವೆ. ಏನಿದ್ರ ಅರ್ಥ?
ಹೌದು, ಈ ಪದಪ್ರಯೋಗ ಇದೆಯಲ್ಲ, ಇದು ಬಹಳ ಮುಖ್ಯ. ತಪಸ್ಸು ಅಂದ್ರೆ ಶಿಸ್ತುಬದ್ಧವಾದ ಪ್ರಯತ್ನ. ಯಾವುದೋ ಒಂದು ಉನ್ನತ ಗುರಿಗಾಗಿ ನಮ್ಮ ಇಂದ್ರಿಯಗಳನ್ನ, ಮನಸ್ಸನ್ನ ಒಂದು ಶಿಸ್ತಿಗೆ ಒಳಪಡಿಸುವುದು. ನಮ್ಮ ಮೂಲಗ್ರಂಥದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದು ದೈವೀ ವ್ಯಕ್ತಿತ್ವ ಸುಪ್ತವಾಗಿರುತ್ತೆ. ಅಂದ್ರೆ ನಮ್ಮೆಲ್ಲರಲ್ಲೂ ಒಂದು ಅಪಾರವಾದ ಶಕ್ತಿ, ಜ್ಞಾನ ಮತ್ತು ಶಾಂತಿ ಅಡಗಿದೆ. ಈ ಸಂಧ್ಯಾವಂದನೆ ಅನ್ನೋ ತಪಸ್ಸು ಆ ಒಳಗಿನ ಶಕ್ತಿಯನ್ನು ಜಾಗೃತಗೊಳಿಸುವ ಒಂದು ದೈನಂದಿನ ಪ್ರಕ್ರಿಯೆ.
ಅಂದ್ರೆ ಇದೊಂದು ಸೆಲ್ಫ್ ಡೆವಲಪ್ಮೆಂಟ್ ಟೂಲ್ ಇದ್ದ ಹಾಗೆ. ಆದ್ರೆ ಈ ಶಾಸ್ತ್ರಗಳು ಇದನ್ನು ಬಹಳ ಕಡ್ಡಾಯ ಅಂತ ಹೇಳ್ತಾವಲ್ವೇ? ಮಾಡದಿದ್ರೆ ಅಶುದ್ಧ ಆಗ್ತಾರೆ, ಬೇರೆ ವೈದಿಕ ಕರ್ಮಗಳಿಗೆ ಅರ್ಹತೆ ಇರುವುದಿಲ್ಲ ಅಂತಲೂ ಹೇಳಲಾಗಿದೆ. ಇದು ಸ್ವಲ್ಪ ಕಠೋರವಾಗಿ ಕೇಳಿಸ್ತೆ.
ಹೌದು, ಮೊದಲ ನೋಟಕ್ಕೆ ಹಾಗೆ ಅನಿಸಬಹುದು. ಆದರೆ ಅದರ ಹಿಂದಿನ ಉದ್ದೇಶವನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಅಶುದ್ಧ ಅಂದ್ರೆ ಇಲ್ಲಿ ದೈಹಿಕ ಕೊಳೆಯಲ್ಲ, ಮನಸ್ಸಿನ ಚಂಚಲತೆ, ಏಕಾಗ್ರತೆಯ ಕೊರತೆ, ನಕಾರಾತ್ಮಕ ಆಲೋಚನೆಗಳು, ಇದನ್ನೇ ಅಶುದ್ಧಿ ಅಂತ ಪರಿಗಣಿಸಲಾಗುತ್ತೆ. ಸಂಧ್ಯಾವಂದನೆ ಒಂದು ರೀತಿಯ ದೈನಂದಿನ ಆಧ್ಯಾತ್ಮಿಕ ಸ್ನಾನ ಇದ್ದ ಹಾಗೆ.
ಓ, ಸರಿ.
ಹೌದು, ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳದೆ ಮಾಡುವ ಬೇರೆ ಯಾವುದೇ ಕೆಲಸ ಪರಿಪೂರ್ಣವಾಗುವುದಿಲ್ಲ ಅನ್ನೋದು ಅದರ ಹಿಂದಿನ ತತ್ವ.
ಓಕೆ, ಈಗ ಸ್ಪಷ್ಟವಾಯ್ತು. ಇದರ ಮುಖ್ಯ ಭಾಗ ಗಾಯತ್ರಿ ಜಪ. ಸಾಮಾನ್ಯವಾಗಿ ನಾವು ದೇವಸ್ಥಾನಗಳಲ್ಲಿ ಅಥವಾ ಮನೆಯಲ್ಲಿ ವಿಗ್ರಹವಿಟ್ಟು ದೇವತಾ ಪೂಜೆ ಮಾಡ್ತೇವೆ. ಅದಕ್ಕೂ ಈ ಗಾಯತ್ರಿ ಜಪಕ್ಕೂ ಮೂಲಭೂತ ವ್ಯತ್ಯಾಸವಾದ್ರೂ ಏನು? ಯಾಕೆ ಇದಕ್ಕಿಷ್ಟೊಂದು ಮಹತ್ವ?
ಇದು ಬಹಳ ಕುತೂಹಲಕಾರಿ ಪ್ರಶ್ನೆ. ಇದನ್ನು ಹೀಗೆ ಯೋಚಿಸಬಹುದು. ದೇವತಾ ಪೂಜೆ ಅಂದ್ರೆ ಒಬ್ಬ ಗೌರವಾನ್ವಿತ ಅತಿಥಿಯನ್ನು ಮನೆಗೆ ಆಹ್ವಾನಿಸಿ ಸತ್ಕರಿಸಿ ಬೀಳ್ಕೊಡುವ ಹಾಗೆ.
ಅದಕ್ಕೆ ಆವಾಹನೆ, ಪೂಜೆ, ನೈವೇದ್ಯ, ಕೊನೆಗೆ ವಿಸರ್ಜನೆ ಎಲ್ಲವೂ ಇರುತ್ತೆ. ಅಂದ್ರೆ ದೇವರು ಹೊರಗಿನಿಂದ ಬರುತ್ತಾನೆ, ಪೂಜೆ ಸ್ವೀಕರಿಸಿ ಹೋಗುತ್ತಾನೆ ಎಂಬ ಭಾವನೆ ಇರುತ್ತೆ.
ಸರಿ.
ಆದರೆ ಗಾಯತ್ರಿ ಜಪದಲ್ಲಿ ಭಗವಂತ ನಮ್ಮಲ್ಲೇ ಇರುವ ಆತ್ಮೀಯ ಸದಸ್ಯನಿದ್ದ ಹಾಗೆ. ಅವನು ಹೊರಗಿನಿಂದ ಬರಬೇಕಿಲ್ಲ. ಅವನು ಯಾವಾಗಲೂ ನಮ್ಮ ಹೃತ್ಕಮಲದಲ್ಲಿಯೇ ಇದ್ದಾನೆ. ನಾವು ಮಾಡಬೇಕಾಗಿರುವುದು ಕೇವಲ ನಮ್ಮ ಗಮನವನ್ನು ಅವನತ್ತ ತಿರುಗಿಸುವುದು ಮಾತ್ರ. ಅದಕ್ಕೆ ಇಲ್ಲಿ ಆವಾಹನೆ, ವಿಸರ್ಜನೆಗಳ ಅಗತ್ಯವಿಲ್ಲ. ಅದಕ್ಕಾಗಿಯೇ ನಮ್ಮ ಆಕರಗಳು ಇದನ್ನು ಒಂದು ಸುಲಭ ಸಾಧ್ಯವಾದ ಜ್ಞಾನ ಸಾಧನೆ ಅಂತ ಕರೆಯುತ್ತವೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಯಜ್ಞಗಳಲ್ಲಿ ಜಪಯಜ್ಞವು ನನ್ನ ಸ್ವರೂಪ ಅಂತ ಹೇಳಿದ್ದು ಇದೇ ಅರ್ಥದಲ್ಲಿ. ಸೊ ಇದು ಹೊರಗಿನ ಆಡಂಬರಕ್ಕಿಂತ ಆಂತರಿಕ ಅನುಸಂಧಾನಕ್ಕೆ ಹೆಚ್ಚು ಒತ್ತು ಕೊಡುತ್ತೆ.
ಹಾಗಾದ್ರೆ ಒಬ್ಬ ವ್ಯಕ್ತಿ ಪ್ರತಿದಿನ ಈ ಆಧ್ಯಾತ್ಮಿಕ ತಪಸ್ಸನ್ನ ಶ್ರದ್ಧೆಯಿಂದ ಮಾಡಿದ್ರೆ ಅವರ ಜೀವನದಲ್ಲಿ ನಿಜವಾಗಿ ಏನು ಬದಲಾವಣೆಯಾಗುತ್ತೆ? ಈ ಪುಸ್ತಕದಲ್ಲಿ ಇದರ ಪ್ರಯೋಜನಗಳ ಬಗ್ಗೆ ಏನು ಹೇಳಿದ್ದಾರೆ?
ಇದರ ಪ್ರಯೋಜನಗಳ ಪಟ್ಟಿ ದೊಡ್ಡದಿದೆ. ಅದನ್ನು ನಾವು ಮೂರು ಮುಖ್ಯ ಭಾಗಗಳಾಗಿ ನೋಡಬಹುದು: ಮಾನಸಿಕ, ದೈಹಿಕ ಮತ್ತು ಕರ್ಮಕ್ಕೆ ಸಂಬಂಧಿಸಿದ ಪ್ರಯೋಜನಗಳು. ಮೊದಲನೇದಾಗಿ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಮಟ್ಟದಲ್ಲಿ ನಿತ್ಯ ಆಚರಣೆಯಿಂದ ಏಕಾಗ್ರತೆ ಅದ್ಭುತವಾಗಿ ಹೆಚ್ಚುತ್ತದೆ. ಇಂದಿನ ಡಿಸ್ಟ್ರಾಕ್ಷನ್ ಫೀಲ್ಡ್ ಜಗತ್ತಿನಲ್ಲಿ ಇದೊಂದು ದೊಡ್ಡ ವರ. ಜೊತೆಗೆ ನಾನು ಮತ್ತು ನನ್ನದು ಎಂಬ ಅಹಂಕಾರ ನಿಧಾನವಾಗಿ ಕರಗುತ್ತೆ.
ಈ ಅಹಂಕಾರ ಕರಗುತ್ತೆ ಅನ್ನೋದು ಹೇಗೆ?
ಸಂಧ್ಯಾವಂದನೆಯಲ್ಲಿ ಬರುವ ಪ್ರತಿಯೊಂದು ಮಂತ್ರ ಇದೆಯಲ್ಲ, ಅದು ನಾನು ಈ ಬ್ರಹ್ಮಾಂಡದ ಒಂದು ಸಣ್ಣ ಕಣ, ಎಲ್ಲವನ್ನೂ ನಡೆಸುವ ಶಕ್ತಿ ಬೇರೇ ಇದೆ ಅನ್ನೋದನ್ನು ನೆನಪಿಸುತ್ತೆ. ದಿನಕ್ಕೆ 3 ಬಾರಿ ಈ ಸತ್ಯವನ್ನು ಮನಸ್ಸಿಗೆ ಹೇಳ್ಕೊಂಡಾಗ ನಮ್ಮ ಅಹಂಕಾರಕ್ಕೆ ಜಾಗ ಎಲ್ಲಿರುತ್ತೆ? ಆಗ ಆಂತರಿಕ ಪ್ರೇರಣೆ ಜಾಗೃತವಾಗಿ ಮನಸ್ಸು ಶಾಂತವಾಗುತ್ತೆ.
ಇದು ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಿಸಿದ ಅಂಶಗಳಾದ್ರೆ ದೈಹಿಕ ಮತ್ತು ಸಾಮಾಜಿಕ ಪ್ರಯೋಜನಗಳೂ ಇವೆ ಅಂತ ಹೇಳಿದಿರಿ.
ಖಂಡಿತ. ಇದರಲ್ಲಿ ಬರುವ ಪ್ರಾಣಾಯಾಮದಿಂದ ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚುತ್ತೆ, ದೇಹಕ್ಕೆ ಹೆಚ್ಚು ಆಮ್ಲಜನಕ ಸಿಗುತ್ತೆ. ಇದರಿಂದ ದೈಹಿಕ ಆರೋಗ್ಯ ವೃದ್ಧಿಸ್ತದೆ ಅಂತ ಇಂದು ವಿಜ್ಞಾನವೂ ಒಪ್ಪಿಕೊಂಡಿದೆ. ನಮ್ಮ ಆಕರಗಳು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಿಯಮಿತ ಆಚರಣೆಯಿಂದ ಮುಖದಲ್ಲಿ ಕಾಂತಿ ಮತ್ತು ತೇಜಸ್ಸು ಹೆಚ್ಚುತ್ತದೆ ಮತ್ತು ಮಾತಿನಲ್ಲಿ ಮೃದುತ್ವ, ಸ್ಪಷ್ಟತೆ ಬರುತ್ತೆ ಅಂತ ಹೇಳ್ತವೆ.
ಈಗ ಮೂರನೇ ಪ್ರಯೋಜನ, ಕರ್ಮಕ್ಷಯ. ಇದೊಂದು ಬಹಳ ವಿಶಿಷ್ಟವಾದ ನಂಬಿಕೆ ಅಲ್ವಾ? ಪ್ರಾತಃಕಾಲದ ಸಂಧ್ಯಾವಂದನೆಯು ರಾತ್ರಿಯಲ್ಲಿ ಮಾಡಿದ ಪಾಪಗಳು, ಮಧ್ಯಾಹ್ನದ ಆಚರಣೆಯು ಬೆಳಗಿನ ಪಾಪಗಳನ್ನು ನಾಶಪಡಿಸುತ್ತೆ ಅಂತ ಹೇಳಲಾಗಿದೆ. ಒಂದು ನಿಮಿಷ, ರಾತ್ರಿ ಮಾಡಿದ ಪಾಪಗಳು ನಾಶವಾಗುತ್ತಾವೆ ಅಂದ್ರೆ ಇದೊಂದು ರೀತಿ daily get out of jail free card ತರಹನ, ಅಥವಾ ಇದರರ್ಥ ಇನ್ನೂ ಆಳವಾಗಿದೆಯಾ?
ಬಹಳ ಒಳ್ಳೆಯ ಪ್ರಶ್ನೆ. ಖಂಡಿತವಾಗಿಯೂ ಇದೊಂದು get out of jail free card ಅಲ್ಲ.
ಇಲ್ಲಿ ಪಾಪ ಅಂದ್ರೆ ನಾವು ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳು, ನಕಾರಾತ್ಮಕ ಆಲೋಚನೆಗಳು, ಇನ್ನೊಬ್ಬರಿಗೆ ಮಾತಿನಿಂದ ನೋವು ಕೊಟ್ಟಿದ್ದು, ಇವೆಲ್ಲವೂ ನಮ್ಮ ಮನಸ್ಸಿನ ಮೇಲೆ ಒಂದು ರೀತಿಯ ಭಾರವನ್ನು ಸೃಷ್ಟಿಸುತ್ತವೆ. ಸಂಧ್ಯಾವಂದನೆ ಮಾಡುವಾಗ ನಾವು ಆ ತಪ್ಪುಗಳನ್ನು ಒಪ್ಪಿಕೊಂಡು ಭಗವಂತನಲ್ಲಿ ಕ್ಷಮೆಯಾಚಿಸಿ ಮುಂದೆ ಹಾಗೆ ಮಾಡುವುದಿಲ್ಲವೆಂದು ಸಂಕಲ್ಪ ಮಾಡುತ್ತೇವೆ. ಇದೊಂದು ದೈನಂದಿನ ಆತ್ಮಾವಲೋಕನ ಮತ್ತು ಶುದ್ಧೀಕರಣ ಪ್ರಕ್ರಿಯೆ. ಇದು ಹಿಂದಿನ ತಪ್ಪುಗಳ ಭಾರದಿಂದ ನಮ್ಮನ್ನು ಮುಕ್ತಗೊಳಿಸಿ ಪ್ರತಿದಿನವನ್ನು ಹೊಸದಾಗಿ ಆರಂಭಿಸಲು ಸಹಾಯ ಮಾಡುತ್ತೆ.
ಓಕೆ, ಇದೊಂದು ಸೈಕಲಾಜಿಕಲ್ ರೀಸೆಟ್ ಬಟನ್ ಇದ್ದ ಹಾಗೆ. ಇಷ್ಟೆಲ್ಲ ಪ್ರಯೋಜನಗಳನ್ನು ನೀಡುವ ಈ ಆಚರಣೆಯ ರಚನೆಯನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳುವುದು ಹೇಗೆ?
ನಮ್ಮ ಮೂಲ ಗ್ರಂಥವು ಇದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಮೂರು ಮುಖ್ಯ ಭಾಗಗಳಾಗಿ ವಿಂಗಡಿಸುತ್ತದೆ. ಮೊದಲನೆಯದು ಶುದ್ಧೀಕರಣ, ಅಂದ್ರೆ ಶೌಚ.
ಅಂದರೆ ಸ್ನಾನ ಮಾಡುವುದು.
ಸಂಬಂಧಿಸಿದ್ದು. ಉದಾಹರಣೆಗೆ, ಆಚಮನದಲ್ಲಿ ನೀರನ್ನು ಸ್ಪರ್ಶಿಸುವಾಗ ನಾವು ಪಂಚಭೂತಗಳಲ್ಲಿ ಒಂದಾದ ನೀರಿನ ಜೊತೆ ಸಂಪರ್ಕ ಸಾಧಿಸ್ತೇವೆ. ನಮ್ಮ ಶರೀರವನ್ನು ಪಿಂಡಾಂಡ ಅಂತ, ಅಂದ್ರೆ ಒಂದು ಸಣ್ಣ ಬ್ರಹ್ಮಾಂಡ ಅಂತ ಕರೀತಾರೆ. ಈ ಕ್ರಿಯೆಗಳು ನಮ್ಮ ಒಳಗಿನ ಈ ಸಣ್ಣ ಪ್ರಪಂಚವನ್ನು ಹೊರಗಿನ ದೊಡ್ಡ ಬ್ರಹ್ಮಾಂಡದ ಜೊತೆ ಸಿಂಕ್ ಮಾಡೋ ಹಾಗೆ. It's like plugging into the cosmic energy source before starting the main process.
Wow, a cosmic sync up! ಸರಿ, ಶುದ್ಧೀಕರಣದ ನಂತರ ಎರಡನೇ ಮತ್ತು ಪ್ರಮುಖ ಭಾಗ ಮೂಲ ಆಚರಣೆ, ಅಂದ್ರೆ ಗಾಯತ್ರಿ ಉಪಾಸನೆ.
ಹೌದು, ಸೂರ್ಯನಿಗೆ ಅರ್ಘ್ಯ ಪ್ರದಾನ ಮಾಡೋದ್ರಿಂದ ಇದು ಆರಂಭವಾಗುತ್ತೆ. ಸೂರ್ಯ ಕೇವಲ ಒಂದು ನಕ್ಷತ್ರವಲ್ಲ, ಅವನು ಜ್ಞಾನ, ಶಕ್ತಿ ಮತ್ತು ಜೀವದ ಸಂಕೇತ. ಅವನಿಗೆ ಅರ್ಘ್ಯ ಕೊಟ್ಟು ನಂತರ ಗಾಯತ್ರಿ ಮಂತ್ರದ ಜಪವನ್ನು ಮಾಡಲಾಗುತ್ತೆ. ಇದೇ ಸಂಧ್ಯಾವಂದನೆಯ ಹೃದಯ ಭಾಗ.
ಮತ್ತು ಕೊನೆಯದಾಗಿ ಮೂರನೇ ಹಂತ ಸಮರ್ಪಣೆ. ಇದನ್ನು ಕೃಷ್ಣಾರ್ಪಣ ಅಂತ ಕರೀತಾರೆ.
ನಾವು ಮಾಡಿದ ಕರ್ಮದ ಫಲವನ್ನು ಭಗವಂತನಿಗೆ ಅರ್ಪಿಸುವುದು ಇದರ ಉದ್ದೇಶ. ಈ ಕ್ರಿಯೆಯನ್ನು ನಾನು ಮಾಡಿದೆ, ಆದರೆ ಇದರ ಫಲ ನನಗಲ್ಲ, ನಿನಗೆ ಸೇರಿದ್ದು ಅಂತ ಹೇಳುವುದು. ಈ ಕೃಷ್ಣಾರ್ಪಣ ಅನ್ನೋದು ಕೇವಲ ಒಂದು ಮಾತಲ್ಲ ಅಲ್ವಾ? It's a powerful psychological tool. ದಿನದಲ್ಲಿ ನಾವು ಮಾಡುವ ಎಲ್ಲ ಕೆಲಸಗಳ ಯಶಸ್ಸು ಮತ್ತು ವೈಫಲ್ಯಗಳನ್ನು ಭಗವಂತನಿಗೆ ಅರ್ಪಿಸುವುದರಿಂದ ನಾವು ಫಲಿತಾಂಶದ ಒತ್ತಡದಿಂದ ಮುಕ್ತರಾಗಬಹುದಲ್ಲವೇ? ಇದು ಗೀತೆಯ ಕರ್ಮಯೋಗದ ಒಂದು ಪ್ರಾಯೋಗಿಕ ರೂಪ.
ಶುದ್ಧೀಕರಣ, ಉಪಾಸನೆ ಮತ್ತು ಸಮರ್ಪಣೆ, ಇದು ಸಂಪೂರ್ಣ ಚಿತ್ರಣವನ್ನು ಕೊಡುತ್ತೆ. ಆದರೆ ನನಗೆ ಯಾವಾಗಲೂ ಒಂದು ಪ್ರಶ್ನೆ ಕಾಡ್ತಿತ್ತು. ಇಷ್ಟೊಂದು ನಿಯಮಗಳು, ಮಂತ್ರಗಳು, ಮುದ್ರೆಗಳು ಇರುವಾಗ ಸಾಮಾನ್ಯ ಮನುಷ್ಯರು ತಪ್ಪು ಮಾಡುವುದು ಸಹಜ ಅಲ್ವಾ?
ಮಂತ್ರ ಮರೆತು ಹೋಗ್ಬಹುದು, ಉಚ್ಚಾರಣೆ ತಪ್ಪಾಗಬಹುದು, ಅಥವಾ ಮುಖ್ಯವಾಗಿ ಮನಸ್ಸು ಎಲ್ಲೆಲ್ಲೋ ಅಲೆಯಬಹುದು. ಹಾಗೆ ತಪ್ಪಾದರೆ ಇಡೀ ಆಚರಣೆಯ ವ್ಯರ್ಥವೇ? ಈ ಪುಸ್ತಕದಲ್ಲಿ ಇದಕ್ಕೆ ಉತ್ತರ ಇದೆಯಾ?
ಖಂಡಿತ ಇದೆ. ಮತ್ತು ಇದು ಈ ಗ್ರಂಥದ ಅತ್ಯಂತ ಆಸಕ್ತಿದಾಯಕ ಮತ್ತು ಪ್ರಾಯೋಗಿಕ ಭಾಗಗಳಲ್ಲಿ ಒಂದು. ಸಂಧ್ಯಾವಂದನೆಯಲ್ಲಿ ಆಗುವ ಲೋಪದೋಷಗಳ ನಿವಾರಣೆಗಾಗಿ ಒಂದು ಅದ್ಭುತವಾದ ಪ್ರಾಯಶ್ಚಿತ್ತ ವಿಧಾನವನ್ನು ಹೇಳಲಾಗಿದೆ. ಇದನ್ನೇ ನಾಮತ್ರಯ ಜಪ ಎನ್ನುತ್ತಾರೆ.
ನಾಮತ್ರಯ ಜಪ ಅಂದ್ರೆ ಮೂರು ಹೆಸರುಗಳ ಜಪ.
ಹೌದು. ಇಲ್ಲಿ ನಾವು ಕೇವಲ ಕ್ಷಮಿಸಿ ಅಂತ ಕೇಳೋದಿಲ್ಲ. ಬದಲಿಗೆ ಭಗವಂತನ ಮೂರು ನಿರ್ದಿಷ್ಟ ಹೆಸರುಗಳನ್ನು ಜಪಿಸುವ ಮೂಲಕ ಮೂರು ನಿರ್ದಿಷ್ಟ ಬಗೆಯ ತಪ್ಪುಗಳನ್ನು ಸರಿಪಡಿಸ್ತೇವೆ. ಇದು ಈ ಆಚರಣೆಯಲ್ಲೇ ಅಳವಡಿಸಲಾಗಿರುವ ಒಂದು ಬಿಲ್ಟ್ ಇನ್ ಎರರ್ ಕರೆಕ್ಷನ್ ಮೆಕ್ಯಾನಿಸಮ್ ಇದ್ದಾಗೆ.
ಇದು ನಿಜಕ್ಕೂ ಅದ್ಭುತವಾಗಿದೆ. ಅಂದ್ರೆ ಇದೊಂದು ಕೇವಲ ಆಚರಣೆಯಲ್ಲ, ಇದೊಂದು ಸೆಲ್ಫ್ ಕರೆಕ್ಟಿಂಗ್ ಸಿಸ್ಟಮ್ ಇದ್ದಾಗೆ. ತಪ್ಪು ಮಾಡೋದು ಮನುಷ್ಯ ಸಹಜ ಅಂತ ಒಪ್ಕೊಂಡು ಅದನ್ನ ತಿದ್ದುಕೊಳ್ಳೋಕೆ ಒಂದು ದಾರಿಯನ್ನು ಇದರಲ್ಲೇ ಕೊಟ್ಟಿದ್ದಾರೆ. ಇದು ಆಧ್ಯಾತ್ಮಿಕ ಪರಿಪೂರ್ಣತೆಯ ಜೊತೆಗೆ ಮಾನಸಿಕ ಸ್ಥೈರ್ಯವನ್ನೂ ಕೊಡುತ್ತೆ ಅಲ್ವಾ?
ಹಾಗಾದ್ರೆ ಆ ಮೂರು ಹೆಸರುಗಳು ಮತ್ತು ಅವುಗಳ ಹಿಂದಿರುವ ತತ್ವವೇನು?
ಮೊದಲನೆಯದು ಓಂ ಅಚ್ಯುತಾಯ ನಮಃ. ಅಚ್ಯುತ ಅಂದ್ರೆ ಚ್ಯುತಿ ಇಲ್ಲದವನು, ಅಂದ್ರೆ ಯಾವುದೇ ಕೊರತೆ, ನಾಶ ಅಥವಾ ಅಪೂರ್ಣತೆ ಇಲ್ಲದ ಪರಿಪೂರ್ಣನು ಅಂತ ಅರ್ಥ. ಜಪ ಮಾಡುವಾಗ ನಮ್ಮ ಮನಸ್ಸು ಎಲ್ಲೋ ಹೋದ್ರೆ, ಏಕಾಗ್ರತೆ ತಪ್ಪಿದ್ರೆ,
So if my mind wanders to what's for breakfast during the japa?
Exactly, that's a relief to know.
ಆಗ ಅಚ್ಯುತನ ಸ್ಮರಣೆ ಮಾಡಬೇಕು. ನನ್ನ ಮನಸ್ಸು ಚಂಚಲವಾಗಿ ಈ ಕ್ರಿಯೆಯಲ್ಲಿ ಕೊರತೆಯುಂಟಾಗಿದೆ, ಆದರೆ ನೀನು ಪರಿಪೂರ್ಣ. ನಿನ್ನ ಸ್ಮರಣೆಯಿಂದ ಈ ಕೊರತೆಯು ಪೂರ್ಣವಾಗಲಿ ಎಂಬ ಪ್ರಾರ್ಥನೆ ಇದು. ಇದು ಮುಖ್ಯವಾಗಿ ನಮ್ಮ ಮಾನಸಿಕ ಅಪರಾಧಗಳನ್ನ, ಅಂದ್ರೆ ಮನಸ್ಸಿನ ಚಂಚಲತೆಯಿಂದಾಗುವ ತಪ್ಪುಗಳನ್ನ ಸರಿಪಡಿಸುತ್ತೆ.
ಅದ್ಭುತ! ಮನಸ್ಸಿನ ತಪ್ಪಿಗೆ ಅಪೂರ್ಣತೆ ಇಲ್ಲದವನ ಸ್ಮರಣೆಯೇ ಮದ್ದು. ಹಾಗೆಯೇ ಎರಡನೆಯದು ಓಂ ಅನಂತಾಯ ನಮಃ. ಅನಂತ ಅಂದ್ರೆ ಎಲ್ಲೆ ಇಲ್ಲದದ್ದು. ಇದು ಹೇಗೆ ಸಂಬಂಧಿಸಿದೆ?
ಅನಂತ ಅಂದ್ರೆ ದೇಶ, ಕಾಲ ಮತ್ತು ಗುಣಗಳಿಂದ ಸೀಮಿತನಲ್ಲದವನು. ಅಂದ್ರೆ ಸ್ಪೇಸ್, ಟೈಮ್ ಅಂಡ್ ಆಟ್ರಿಬ್ಯೂಟ್ಸ್ಗಳ ಮಿತಿಯನ್ನು ಮೀರಿದವನು. ನಾವು ಮಂತ್ರಗಳನ್ನು ತಪ್ಪಾಗಿ ಉಚ್ಚರಿಸಿದ್ರೆ, ಸ್ವರದಲ್ಲಿ ಏರುಪೇರಾದ್ರೆ ಅಥವಾ ಯಾವುದೋ ಮಂತ್ರವನ್ನು ಕಡಿಮೆ ಅಥವಾ ಹೆಚ್ಚು ಬಾರಿ ಹೇಳಿದ್ರೆ, ಇಂತಹ ವಾಚಿಕ ಅಪರಾಧಗಳ, ಅಂದ್ರೆ ಮಾತಿನ ತಪ್ಪುಗಳ ಪರಿಹಾರಕ್ಕಾಗಿ ಈ ನಾಮವನ್ನು ಜಪಿಸಲಾಗುತ್ತೆ. ಅನಂತನ ಸ್ಮರಣೆಯಿಂದ ನಮ್ಮ ಸೀಮಿತವಾದ, ದೋಷಪೂರಿತವಾದ ಮಾತಿನಿಂದ ಮಾಡಿದ ಜಪದ ಫಲವು ಅನಂತವಾಗುತ್ತದೆ ಎಂಬುದು ಇದರ ಹಿಂದಿನ ಶ್ರದ್ಧೆ.
ಮಾನಸಿಕ ತಪ್ಪುಗಳಿಗೆ ಅಚ್ಯುತ, ವಾಚಿಕ ತಪ್ಪುಗಳಿಗೆ ಅನಂತ. ಈಗ ಮೂರನೆಯ ಮತ್ತು ಕೊನೆಯ ಹೆಸರು ಓಂ ಗೋವಿಂದಾಯ ನಮಃ.
ಈ ಹೆಸರಿನ ಪಾತ್ರವೇನು? ಇದು ಯಾವ ಬಗೆಯ ತಪ್ಪುಗಳನ್ನು ಸರಿಪಡಿಸುತ್ತದೆ?
ಗೋವಿಂದ ಎನ್ನುವ ಹೆಸರಿಗೆ ನಮ್ಮ ಆಕಾರದಲ್ಲಿ ಒಂದು ವಿಶೇಷ ಅರ್ಥವನ್ನು ನೀಡಲಾಗಿದೆ. ಗಾಹ ಅಂದ್ರೆ ವೇದದ ಮಾತುಗಳು, ವಿಂದ ಅಂದ್ರೆ ಆ ವೇದದ ಮಾತುಗಳಿಂದ ಯಾರನ್ನು ತಿಳಿಯಬಹುದೋ ಅವನು, ಅಂದ್ರೆ ವೇದ ಪ್ರತಿಪಾದ್ಯನಾದವನು. ಆಸನ ಸರಿಯಾಗಿ ಹಾಕದಿರುವುದು, ಮುದ್ರೆಗಳನ್ನು ತಪ್ಪಾಗಿ ಮಾಡುವುದು ಇತ್ಯಾದಿ ಕಾಯಿಕ ಅಪರಾಧಗಳು, ಅಂದ್ರೆ ದೈಹಿಕ ತಪ್ಪುಗಳು. ಮತ್ತು ಅತೀ ಮುಖ್ಯವಾದಿ ಮಂತ್ರದ ಅರ್ಥ ತಿಳಿಯದೆ ಕೇವಲ ಯಾಂತ್ರಿಕವಾಗಿ ಗಿಳಿಪಾಠದಂತೆ ಜಪ ಮಾಡುವುದನ್ನು, ಅಂದ್ರೆ ಅಜ್ಞಾನಾನುಸಂಧಾನ, ಅದನ್ನೂ ಈ ನಾಮಸ್ಮರಣೆ ಸರಿಪಡಿಸುತ್ತದೆ.
ಒಂದು ನಿಮಿಷ, ಇದು ಬಹಳ ಮುಖ್ಯವಾದ ಅಂಶ. ಅಂದ್ರೆ ಅರ್ಥ ತಿಳಿದೆ ಯಾಂತ್ರಿಕವಾಗಿ ಮಾಡುವುದು ಒಂದು ತಪ್ಪು ಅಂತ ಈ ವ್ಯವಸ್ಥೆಯೇ ಒಪ್ಪಿಕೊಳ್ಳುತ್ತೆ.
ಖಂಡಿತ. ವೇದವಾಕುಗಳಿಂದ ತಿಳಿಯಲ್ಪಡುವ ಗೋವಿಂದನ ಸ್ಮರಣೆಯು ಆ ವಾಕುಗಳ ಅರ್ಥವನ್ನು ಅರಿಯದೆ ಮಾಡಿದ ತಪ್ಪನ್ನು ನಿವಾರಿಸುತ್ತದೆ. ಹೀಗೆ ಮನಸ್ಸು, ಮಾತು ಮತ್ತು ದೇಹದಿಂದ ಆಗಬಹುದಾದ ಪ್ರತಿಯೊಂದು ಸಂಭಾವ್ಯ ತಪ್ಪಿಗೂ ಒಂದು ದೈವಿಕ ಪರಿಹಾರವನ್ನು ಈ ವ್ಯವಸ್ಥೆ ಒದಗಿಸುತ್ತದೆ. ಇದು ಕೇವಲ ಪ್ರಾಯಶ್ಚಿತ್ತವಲ್ಲ, ಪ್ರತಿಯೊಂದು ತಪ್ಪಿನ ಸ್ವರೂಪವನ್ನು ಅರಿತುಕೊಂಡು ನಮ್ಮನ್ನು ನಾವೇ ಸುಧಾರಿಸಿಕೊಳ್ಳುವ ಒಂದು ಮಾರ್ಗವೂ ಹೌದು.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ಏನು ತಿಳಿಯಬಹುದು? ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಗ್ರಂಥದ ಆಧಾರದ ಮೇಲೆ ಸಂಧ್ಯಾವಂದನೆ ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ, ಅದೊಂದು ಸಮಗ್ರವಾದ ಆಧ್ಯಾತ್ಮಿಕ ವ್ಯಾಯಾಮ. ಇದು ನಮ್ಮನ್ನು ಜಾಗೃತಗೊಳಿಸುವ ಸಾಧನ ಮತ್ತು ಅದೇ ಸಮಯದಲ್ಲಿ ನಾವು ಮಾಡುವ ತಪ್ಪುಗಳನ್ನು ತಿದ್ದುಕೊಳ್ಳುವ ಒಂದು ಅಂತರ್ಗತ ವ್ಯವಸ್ಥೆಯನ್ನು ಹೊಂದಿದೆ.
ಹೌದು, ಮೂಲಗಳು ಸಂಧ್ಯಾವಂದನೆಯನ್ನು ಒಂದು ಪ್ರಯಾಣವೆಂದು ವಿವರಿಸುತ್ತವೆ. ಒಂದು ಮೂರು ಹಂತದ ಪ್ರಯಾಣ. ಮೊದಲು ಏನೂ ತಿಳಿಯದೆ ಯಾಂತ್ರಿಕವಾಗಿ ಮಂತ್ರಗಳನ್ನು ಹೇಳಲು ಕಲಿಯುವುದು ಪ್ರಾಥಮಿಕ ಹಂತ. ನಂತರ ಶ್ರದ್ಧೆ ಮತ್ತು ಭಕ್ತಿಯಿಂದ ಏನೋ ಒಂದು ಶಕ್ತಿ ಇದೆ ಎಂಬ ನಂಬಿಕೆಯಿಂದ ಆಚರಿಸುವುದು ಮಾಧ್ಯಮಿಕ ಹಂತ.
ಮತ್ತು ಕೊನೆಯದಾಗಿ?
ಮತ್ತು ಅಂತಿಮವಾಗಿ ಅದರ ಆಂತರಿಕ ಅರ್ಥವನ್ನು, ಅನುಸಂಧಾನವನ್ನು ತಿಳಿದು ಪ್ರತಿಯೊಂದು ಕ್ರಿಯೆಯ ಹಿಂದಿನ ತತ್ವವನ್ನು ಅರಿತು ಮಾಡುವುದು ಉನ್ನತ ಹಂತ. ಸಂಧ್ಯಾವಂದನೆಯ ಅಂತರಂಗ ದಂತಹ ಗ್ರಂಥಗಳು ಸಾಧಕನಿಗೆ ಈ ಪಯಣದಲ್ಲಿ ಪ್ರಾಥಮಿಕ ಹಂತದಿಂದ ಉನ್ನತ ಹಂತಕ್ಕೆ ಸಾಗಲು ಒಂದು ಮಾರ್ಗದರ್ಶಿಯಾಗಿದೆ.
ಈ ಪಯಣದಲ್ಲಿ ಜ್ಞಾನ ಅಂದ್ರೆ ತಿಳುವಳಿಕೆ ಮತ್ತು ಶ್ರದ್ಧೆಗಳು ಎಷ್ಟು ಮುಖ್ಯ ಎಂಬುದನ್ನು ಈ ಆಕರಗಳು ಪದೇ ಪದೇ ಒತ್ತಿ ಹೇಳುತ್ತವೆ. ಕೇವಲ ಯಾಂತ್ರಿಕವಾಗಿ ಮಾಡುವ ಕ್ರಿಯೆಗೂ ಅದರ ಹಿಂದಿನ ಅರ್ಥವನ್ನು ತಿಳಿದು ಶ್ರದ್ಧೆಯಿಂದ ಮಾಡುವ ಅದೇ ಕ್ರಿಯೆಗೂ ಅಜಗಜಾಂತರ ವ್ಯತ್ಯಾಸವಿದೆ. ಉಪನಿಷತ್ತುಗಳಲ್ಲಿ ಹೇಳುವ ಹಾಗೆ ಜ್ಞಾನ ಮತ್ತು ಶ್ರದ್ಧೆಯಿಂದ ಮಾಡಿದ್ದು ಹೆಚ್ಚು ಶಕ್ತಿಶಾಲಿಯಾಗುತ್ತದೆ.
ಖಂಡಿತ. ಇದು ಒಂದು ಸಾಮಾನ್ಯ ಕ್ರಿಯೆಯನ್ನು ಪ್ರಬಲವಾದ ಸಾಧನೆಯನ್ನಾಗಿ ಪರಿವರ್ತಿಸುವ ಕಲೆ.
ಇದು ನಮ್ಮ ಕೇಳುಗರಿಗೆ ಒಂದು ಅಂತಿಮ ಚಿಂತನೆಯನ್ನು ನೀಡುತ್ತದೆ ಅಂತ ಅಂದುಕೊಳ್ಳುತ್ತೇನೆ. ಈ ತತ್ವ ಕೇವಲ ಸಂಧ್ಯಾವಂದನೆಗೆ ಸೀಮಿತವಲ್ಲ, ನಾವು ಮಾಡುವ ಯಾವುದೇ ಕೆಲಸದಲ್ಲಿ, ಅದು ನಮ್ಮ ಆಫೀಸ್ ಕೆಲಸವೇ ಆಗಿರ್ಲಿ, ಮನೆಯ ಜವಾಬ್ದಾರಿಯೇ ಆಗಿರ್ಲಿ ಅಥವಾ ನಮ್ಮ ಹವ್ಯಾಸವೇ ಆಗಿರ್ಲಿ, ನಾವು ಕೇವಲ ಏನು ಮಾಡುತ್ತಿದ್ದೇವೆ, the what ಎಂಬುದರ ಮೇಲೆ ಗಮನ ಕೊಡುವ ಬದಲು ಏಕೆ ಮಾಡುತ್ತಿದ್ದೇವೆ, the Y ಎಂಬುದನ್ನು ಅರಿತಾಗ ಆ ಕೆಲಸದ ಸ್ವರೂಪವೇ ಬದಲಾಗಿಬಿಡುತ್ತದೆ. ಅದು ಕೇವಲ ಒಂದು ಕೆಲಸವಾಗಿ ಉಳಿಯದೆ ಒಂದು ಅರ್ಥಪೂರ್ಣ ಅನುಭವವಾಗುತ್ತದೆ. ಈ ಏಕೆ ಎಂಬ ಪ್ರಶ್ನೆಯನ್ನು ನಮ್ಮ ದೈನಂದಿನ ಜೀವನಕ್ಕೆ ಅನ್ವಯಿಸಿಕೊಂಡ್ರೆ ಏನಾಗಬಹುದು? ಈ ಪ್ರಶ್ನೆಯೊಂದಿಗೆ ಇಂದಿನ ಚರ್ಚೆಯನ್ನು ಮುಗಿಸೋಣ.